ನಮಸ್ಕಾರ. ನಮ್ಮೆಲ್ಲರ ಬದುಕಿನ ಒಂದು ದೊಡ್ಡ ಸವಾಲು ಅಂದ್ರೆ ಅದು ಕೋಪ ಅಲ್ವಾ? ಈ ಕೋಪವನ್ನೇ ಗೆಲ್ಲೋದು ಹೇಗೆ ಅನ್ನೋದರ ಬಗ್ಗೆ ಶ್ರೀ ಸ್ವಾಮಿ ಶಿವಾನಂದರ ಬೋಧನೆಗಳನ್ನ ಆಧಾರವಾಗಿಟ್ಕೊಂಡು ಬನ್ನಿ ಇವತ್ತು ಆಳವಾಗಿ ಮಾತಾಡೋಣ.
ಯೋಚನೆ ಮಾಡಿ ನೋಡಿ, ಈ ಕೋಪಕ್ಕೆ ಇಷ್ಟೊಂದು ಪವರ್ ಎಲ್ಲಿಂದ ಬರುತ್ತೆ? ಒಂದು ವೇಳೆ ಆ ಪವರನ್ನೇ ನಾವೇನಾದರೂ ನಮ್ಮ ಶಕ್ತಿಯಾಗಿ, ನಮ್ಮ ಬಲವನ್ನಾಗಿ ಬದಲಾಯಿಸೋಕೆ ಸಾಧ್ಯವಾದ್ರೆ ಹೇಗಿರುತ್ತೆ? ಕೋಪ ಅನ್ನೋದು ಬರೀ ಒಂದು ಸಮಸ್ಯೆ ಅಲ್ಲ, ಅದೊಂದು ದೊಡ್ಡ ಶಕ್ತಿ. ಹಾಗಾದ್ರೆ ಬನ್ನಿ ನೋಡೋಣ, ಈ ಶಕ್ತಿಯನ್ನ ನಮ್ಮ ಅನುಕೂಲಕ್ಕೆ ಹೇಗೆ ಬಳಸ್ಕೊಳ್ಬೋದು ಅಂತ.
ನಾವಿವತ್ತು ಮಾತಾಡೋ ವಿಷಯಗಳು ಎಲ್ಲದರ ಮೂಲ ಸ್ವಾಮಿ ಶಿವಾನಂದರು. ಅವರ ಕ್ರೋಧ ವಿಜಯ ಅನ್ನೋ ಪುಸ್ತಕ ಇದೆಯಲ್ಲ, ಅದು ನಮ್ಮೊಳಗೆ ಇರೋ ಈ ದೊಡ್ಡ ಶತ್ರು ಅಂದ್ರೆ ಕೋಪದ ವಿರುದ್ಧ ಹೋರಾಡೋಕೆ ಒಂದು ಪರ್ಫೆಕ್ಟ್ ಗೈಡ್ ಇದ್ದಾಗೆ.
ಹಾಗಾದ್ರೆ ಮೊದಲನೇ ಭಾಗಕ್ಕೆ ಹೋಗೋಣ. ತತ್ವಶಾಸ್ತ್ರದ ಪ್ರಕಾರ ಕೋಪ ಅನ್ನೋದು ಸುಮ್ಮನೆ ಬಂದು ಹೋಗುವ ಒಂದು ಎಮೋಷನ್ ಅಲ್ಲ. ಇದು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಲಾಗಿ ನಿಲ್ಲುವ ಒಂದು ದೊಡ್ಡ ಗೋಡೆ.
ನೋಡಿ, ಭಗವದ್ಗೀತೆಯಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಕಾಮ, ಇದು ಕ್ರೋಧ, ಇದು ರಜೋಗುಣದಿಂದ ಹುಟ್ಟಿದ್ದು, ಎಲ್ಲವನ್ನೂ ನುಂಗಿ ಹಾಕುವಂಥದ್ದು, ಮಹಾಪಾಪಕಾರಿ, ಈ ಜಗತ್ತಿನಲ್ಲಿ ಇದೇ ನಮ್ಮ ವೈರಿ ಅಂತ ತಿಳಿ. ಅಂದ್ರೆ ಗೀತೆ ಕೋಪವನ್ನ ನಮ್ಮ ಅತಿದೊಡ್ಡ ಆಧ್ಯಾತ್ಮಿಕ ಶತ್ರುವಂತಾನೆ ಗುರುತಿಸುತ್ತೆ.
ಇದು ತುಂಬಾ ಇಂಟ್ರೆಸ್ಟಿಂಗ್. ಒಂದು ಸಣ್ಣ ಆಲೋಚನೆ ಅದು ಹೇಗೆ ಸರ್ವನಾಶಕ್ಕೆ ದಾರಿ ಮಾಡುತ್ತೆ ಅನ್ನೋದನ್ನ ಇಲ್ಲಿ ಹಂತ ಹಂತವಾಗಿ ತೋರಿಸಲಾಗಿದೆ. ಸುಮ್ಮನೆ ಯಾವುದೋ ವಸ್ತುವಿನ ಬಗ್ಗೆ ಯೋಚಿಸೋದು, ಆಮೇಲೆ ಅದರ ಮೇಲೆ ಆಸಕ್ತಿ, ಆಮೇಲೆ ಆಸೆ, ಆ ಆಸೆ ಪೂರೈಕೆ ಆಗದೇ ಇದ್ದಾಗ ಕೋಪ, ಆಮೇಲೆ ಭ್ರಮೆ, ಕೊನೆಗೆ ಬುದ್ಧಿಯೇ ನಾಶವಾಗತ್ತೆ. ಇದೊಂದು ಸರಪಳಿ ಇದ್ದಾಗೆ. ಈಗ ಈ ಕಂಟ್ರೋಲ್ ಇಲ್ಲದ ಕೋಪದಿಂದ ಏನೆಲ್ಲ ಆಗತ್ತೆ ಅಂತ ನೋಡೋಣ. ಇದರ ಎಫೆಕ್ಟ್ ನಮ್ಮ ಜೀವನದ ಪ್ರತಿಯೊಂದು ಭಾಗದ ಮೇಲೂ ಆಗತ್ತೆ ಅಂತ ಸ್ವಾಮಿ ಶಿವಾನಂದರು ವಿವರಿಸ್ತಾರೆ. ಇದನ್ನ ಗಮನಿಸಿ, ಕೋಪ ಕೇವಲ ಮಾನಸಿಕ ಸಮಸ್ಯೆ ಅಲ್ಲ, ಅದು ನಮ್ಮ ರಕ್ತವನ್ನೇ ವಿಷ ಮಾಡುತ್ತೆ, ನಮ್ಮ ನರ್ವಸ್ ಸಿಸ್ಟಮನ್ನ ಹಾಳು ಮಾಡುತ್ತೆ, ನಮ್ಮ ಯೋಚನಾ ಶಕ್ತಿಯನ್ನೇ ಮಂಕುಗೊಳಿಸಿ ಕೊನೆಗೆ ನಮ್ಮ ವಿವೇಚನೆಯನ್ನೇ ನಾಶ ಮಾಡಿಬಿಡುತ್ತೆ. ಇದ್ರಿಂದಲೇ ಅನ್ಯಾಯ, ಕ್ರೂರ್ಯ ಎಲ್ಲ ಹುಟ್ಕೊಡೋದು. ಈ ಒಂದು ಮಾತು ಕೋಪದ ನಿಜವಾದ ಸ್ವರೂಪವನ್ನ ಎಷ್ಟು ಅದ್ಭುತವಾಗಿ ಹೇಳುತ್ತೆ ಅಲ್ವಾ? ನಾವು ಬೇರೆಯವ್ರ ಮೇಲೆ ಕೋಪ ಮಾಡ್ಕೊಳ್ತೀವಿ, ಆದರೆ ಆ ಕೋಪದ ಬೆಂಕಿ ಮೊದಲು ಸುಡೋದು ನಮ್ಮನ್ನೇ.
ಸರಿ, ಇಷ್ಟೊತ್ತು ಸಮಸ್ಯೆ ಬಗ್ಗೆ ಮಾತಾಡಿದ್ವಿ, ಈಗ ಪರಿಹಾರದ ಕಡೆಗೆ ಬರೋಣ. ಕೋಪ ಬಂದಾಗ ಅದನ್ನ ಕಂಟ್ರೋಲ್ ಮಾಡೋಕೆ ಸ್ವಾಮಿ ಶಿವಾನಂದರು ಕೆಲವು ಪ್ರಾಕ್ಟಿಕಲ್ ಟಿಪ್ಸ್ ಕೊಟ್ಟಿದ್ದಾರೆ.
ಲಾಂಗ್ ಟರ್ಮ್ ಸೊಲ್ಯೂಷನ್ಗಾಗಿ ಕೆಲವು ಗುಣಗಳನ್ನ ಬೆಳೆಸ್ಕೊಳ್ಳೇಬೇಕು. ಸರಿಯಾದ ಯೋಚನೆ ಅಂದ್ರೆ ವಿಚಾರ, ತಾಳ್ಮೆ, ಪ್ರೀತಿ, ಮೌನ ಮತ್ತು ಆತ್ಮ ಸಂಯಮ ಅಂದ್ರೆ ಬ್ರಹ್ಮಚರ್ಯ. ಇವೆಲ್ಲ ನಮ್ಮ ಆಂತರಿಕ ಶಕ್ತಿಯನ್ನ ಹೆಚ್ಚಿಸಿ ಕೋಪದ ಬೇರನ್ನೇ ಕಿತ್ತುಹಾಕಲು ಸಹಾಯ ಮಾಡುತ್ತೆ. ಆದ್ರೆ ತಕ್ಷಣ ಕೋಪ ಬಂದಾಗ ಏನ್ ಮಾಡಬೇಕು? ಇಲ್ಲಿದೆ ನೋಡಿ ಕೆಲವು ಸಿಂಪಲ್ ಟಿಪ್ಸ್.
ಆ ಜಾಗದಿಂದ ಎದ್ದು ಹೊರಗೆ ನಡಿಬೇಕು, ತಣ್ಣೀರ್ ಕುಡಿಬೇಕು, ಇಲ್ಲ ಜೋರಾಗಿ ಓಂ ಅಂತ ಜಪಿಸ್ಬೇಕು. ಇವೆಲ್ಲ ಕೋಪದ ತೀವ್ರತೆಯನ್ನ ತಕ್ಷಣಕ್ಕೆ ಕಡಿಮೆ ಮಾಡ್ತವೆ. ಇಲ್ಲಿ ಸ್ವಾಮಿ ಶಿವಾನಂದರು ಪ್ರತಿಪಕ್ಷ ಭಾವನಾ ಅನ್ನೋ ಒಂದು ಅದ್ಭುತವಾದ ಯೋಗದ ತಂತ್ರವನ್ನ ಪರಿಚಯಿಸ್ತಾರೆ. ಅಂದ್ರೆ ಕೋಪ ಬಂದಾಗ ಅದರ ವಿರುದ್ಧ ಗುಣಗಳಾದ ಪ್ರೀತಿ ಮತ್ತು ತಾಳ್ಮೆಯ ಬಗ್ಗೆ ಪ್ರಜ್ಞಾಪೂರ್ವಕವಾಗಿ ಯೋಚಿಸಬೇಕು. ಇದು ನಮ್ಮ ಇಮೋಷನಲ್ ರಿಯಾಕ್ಷನ್ಸ್ ಅನ್ನ ಬದಲಾಯಿಸೋಕೆ ಒಂದು ಪವರ್ಫುಲ್ ವಿಧಾನ.
ಈಗ ಸುಮ್ನೆ ಕೋಪವನ್ನ ಕಂಟ್ರೋಲ್ ಮಾಡೋದ್ಕಿಂತ ಆಳವಾದ ಪಾಠದ ಕಡೆಗೆ ಹೋಗೋಣ. ಇದು ಅಹಂಕಾರ ಮತ್ತು ನಿಜವಾದ ಗೆಲುವಿನ ಬಗ್ಗೆ.
ಈ ವಿಷಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಚಿಕ್ಕ ಕಥೆ ನೋಡೋಣ. ಒಬ್ಬ ಸಾಧು ಇದ್ರು. ಅವರು ತಮ್ಮ ಆಶ್ರಮದ ಹೊರಗೆ ಒಂದು ಬೋರ್ಡ್ ಹಾಕಿದ್ರು. ಅದರಲ್ಲಿ ನಾನು ಕೋಪವನ್ನ ಸಂಪೂರ್ಣವಾಗಿ ಗೆದ್ದಿದ್ದೇನೆ ಅಂತ ಹೆಮ್ಮೆಯಿಂದ ಬರ್ಸ್ಕೊಂಡಿದ್ರು. ಇದನ್ನ ಪರೀಕ್ಷೆ ಮಾಡೋಕೆ ಕೆಲವರು ಬೇಕು ಅಂತಾನೆ ಒಬ್ರಾದ್ಮೇ ಒಬ್ರು ಹೋಗಿ ಒಂದೇ ಪ್ರಶ್ನೆನ ಪದೇ ಪದೇ ಕೇಳ್ತಾ ಇದ್ರು. ಅವರ ತಾಳ್ಮೆಯನ್ನ ಕೆಣ್ಕೋದೇ ಅವರ ಉದ್ದೇಶವಾಗಿತ್ತು. ಕೊನೆಗೆ ಆ ಸಾಧುವಿನ ತಾಳ್ಮೆ ಕಟ್ಟೆ ಒಡೀತು. ನಿಮ್ಮಿಬ್ರನ್ನೂ ಹೊರಗೆ ಓದಿತೇನೆ ಅಂತ ಕಿರ್ಚಾಡಿದ್ರು. ಅವರ ಕೋಪದ ಮಾತುಗಳೇ ಅವರು ಸೋತಿದ್ದಕ್ಕೆ ಸಾಕ್ಷಿ. ಇದರಿಂದ ಏನು ಗೊತ್ತಾಗುತ್ತೆ ಅಂದ್ರೆ, ಅಹಂಕಾರ ಇರೋವರೆಗೂ ಕೋಪ ಹೋಗಲ್ಲ. ಬರೀ ಹೊರಗಿನಿಂದ ಕಂಟ್ರೋಲ್ ಮಾಡಿದ್ರೆ ಸಾಕಾಗಲ್ಲ. ಈ ಸ್ಲೈಡ್ ನೋಡಿ. ಸುಮ್ನೆ ಕೋಪವನ್ನ ಹತ್ತಿಕ್ಕೋದಕ್ಕೂ ಮತ್ತು ಅಹಂಕಾರವನ್ನೇ ಕರಗಿಸಿ ನಿಜವಾದ ಗೆಲುವು ಸಾಧಿಸೋದಕ್ಕೂ ಇರೋ ವ್ಯತ್ಯಾಸವನ್ನ ಎಷ್ಟು ಚೆನ್ನಾಗಿ ತೋರ್ಸತ್ತೆ. ನಿಜವಾದ ಗೆಲುವು ಅಹಂಕಾರದ ಪ್ರದರ್ಶನದಿಂದ ಬರೋದಿಲ್ಲ, ಅದು ವಿನಯ ಮತ್ತು ಎಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಬರುತ್ತೆ. ಕೊನೆಯದಾಗಿ ಒಂದು ಯೋಚನೆ ಮಾಡಬೇಕಾದ ಪ್ರಶ್ನೆ. ಇವತ್ತಿನ ಜಗತ್ತಿನಲ್ಲಿ ಎಲ್ಲೆಲ್ಲೋ ಆಕ್ರೋಶವನ್ನೇ ಪ್ರೋತ್ಸಾಹಿಸುವಾಗ ನಮ್ಮೊಳಗಿನ ಶಾಂತಿಯನ್ನ ಕಾಪಾಡಿಕೊಳ್ಳೋದ್ರ ನಿಜವಾದ ಬೆಲೆಯೇನು? ಈ ಹಳೆಯ ಜ್ಞಾನ ಇವತ್ತಿನ ಸವಾಲುಗಳಿಗೆ ಹೇಗೆ ಉತ್ತರ ಕೊಡ್ಬೋದು? ಈ ಪ್ರಶ್ನೆಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.